ಇದೀಗ ಭಾವಚಿತ್ರಗಳಿಗೆ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅವರಿಂದ ಪೂಜೆ ಕಾರ್ಯಕ್ರಮ.
अधिनायक जय हे भारत भाग्य विधाता. पंजाब सिंध गुजरात मराठा द्राविड उत्कल बंगा विंध्य हिमाचल यमुना गंगा उच्चल जलधि तरंगा. तव शुभ नामे जागे, तव शुभ आशीष मागे.
ಏ, ಹಿಂದೆ ಬರ್ರಿ, ಕಣ್ಣು ಮುಂದೆ ಹೋಗ್ತೈತೆ ಹಂಗೆ. ಇಬ್ಬರು ಚಲೋ.
ಅವ್ರ ಜೊತೆ ಹೋಗ್ಬಿಡ್ತೀವಿ ನಾವು.
ಏ ಮಾವ, ಹಿಂದೆ ಬಾ ಸ್ವಲ್ಪ.
ಇದೀಗ ಪಥಸಂಚಲನ ನಡೀತಾ ಇದೆ. ಆ ಪಥಸಂಚಲನದ ಮೊದಲು ಆರಕ್ಷಕ ತಂಡ.
ಗೊಲ್ಲರ್ ಸರ ಡ್ರಮ್ ಸೆಟ್ ಇಲ್ಲ. ಆರಕ್ಷಕರ ಪಡೆಯಿಂದ ಸರ್ಕಾರಿ ಬಾಲಕಿಯ ಪ್ರೌಢಶಾಲೆಯ ಮಕ್ಕಳಿಂದ ಪರೇಡ್ ಕಾರ್ಯಕ್ರಮ.
ಚೆನ್ನು. ಹ್ಞೂ.
ಹಾಗೂ ಉಪಸ್ಥಿತಿರುವಂಥ ನಮ್ಮ ಹಿರಿಯರಾದಂಥ ಶರಣಪ್ಪಣ್ಣ ಅಮ್ದಾಳ್ ಅವರೇ, ಅಹ್ಮದ್ ಬಾಗವಾನ್ ಅವರೇ, ನಮ್ಮ ನಗರಾಯುಕ್ತ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚಮಿ ಅವರೇ, ಹಾಗೂ ನಮ್ಮ ಇಳಕಲ್ ತಾಲೂಕಾ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಮಾಂತೇಶ್ ಹನ್ನಾಳ್ ಅವರೇ, ಹಾಗೂ ನಮ್ಮ ಇನ್ನೋರ್ವ ಯುವ ಮುಖಂಡರಾದಂಥ ವಿಠಲ್ ಜಾಕಾ ಅವರೇ, ಹಾಗೂ ಟಿಪು ಭಂಡಾರಿ ಅವರೇ, ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶಿವಲಿಂಗಪ್ಪ ಅಂಟತಾನಿ ಅವರೇ, ಹಾಗೂ ಉಪಸ್ಥಿತಿರುವಂಥ ಎಲ್ಲ ನಮ್ಮ ಇಳಕಲ್ ತಾಲೂಕಾ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಹಾಗೂ ಉಪಸ್ಥಿತಿರುವಂತಹ ಗುರು ಹಿರಿಯರೇ, ಯುವ ಮಿತ್ರರೇ, ತಾಯಂದಿರೇ, ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ಕೂಡ ಈ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಇವತ್ತು ಕೋರಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ನಾವು 79 ವರ್ಷಗಳಾಗಿ ಭವ್ಯ ಭಾರತದ ಸ್ವಾತಂತ್ರ್ಯವನ್ನ ಏನು ನಮ್ಮ ಪೂರ್ವಜರು, ದಿಗ್ಗಜರು, ಮಹಾತ್ಮರು, ಮಹಾತ್ಮ ಗಾಂಧಿ, ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರ ಆದಿಯಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹಾಗೂ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಮತ್ತು ಮೌಲಾನಾ ಆಜಾದ್ ಅವರು, ಅನೇಕ ದಿಗ್ಗಜರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸುಮಾರು 200 ವರ್ಷಗಳ ಕಾಲ ನಿರಂತರವಾಗಿ ಸಂಘರ್ಷವನ್ನ, ಹೋರಾಟವನ್ನ, ಅನೇಕ ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಅನೇಕ ಈ ಭಾರತ ದೇಶದ ಪ್ರಜೆಗಳು, ಅದರಲ್ಲಿ ವಿಶೇಷವಾಗಿ ಎಲ್ಲ ಧರ್ಮದ ಪ್ರಜೆಗಳನ್ನು ಹೊಂದಿರುವಂತಹ ಈ ದೇಶ ಅಂದು ಹುತಾತ್ಮರಾಗಿ ಈ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮತ್ತು ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಇವತ್ತು 79ನೇ ಈ ಒಂದು ಸ್ವಾತಂತ್ರ್ಯೋತ್ಸವನ್ನ ಬಹಳ ಗೌರವವಾಗಿ ಹೆಮ್ಮೆಯಿಂದ ಇವತ್ತು ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಇವತ್ತು ಸಂಭ್ರಮವನ್ನ, ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದು ಎಲ್ಲರ ಆದ್ಯ ಕರ್ತವ್ಯ. ಭಾರತ ದೇಶದಲ್ಲಿ ಜನಿಸುವಂತಹ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಏನು ಅಂದ್ರೆ, ನಾವು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ, ತ್ಯಾಗವನ್ನ, ಬಲಿದಾನವನ್ನ ಕೊಟ್ಟಂತಹ ಹುತಾತ್ಮರಿಗೆ ಸ್ಮರಿಸಿ ಅವರ ಆತ್ಮಕ್ಕೆ ಇವತ್ತು ಶಾಂತಿಯನ್ನು ಕೋರುವಂತಹ ಒಂದು ಪವಿತ್ರವಾದ ದಿನ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗತ್ತೆ. ಇವತ್ತು ಅವರೆಲ್ಲರನ್ನ ನಾವು ಮನದಲ್ಲಿ ನೆನೆದಷ್ಟೇ ಅಲ್ಲ, ಇದು ಕೇವಲ ಆಚರಣೆ ಆಗ್ಬಾರ್ದು. ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸೆಳೆಯೋದಕ್ಕೆ ಬಯಸ್ತೀನಿ. ಇವತ್ತು ಕೇವಲ ಇದು ಒಂದು ಆಚರಣೆ ಅಲ್ಲ. ಇವತ್ತು 200 ವರ್ಷದ ಕಾಲ ಈ ದೇಶವನ್ನ ಬ್ರಿಟಿಷರು ನಮ್ಮನ್ನ ಆಳಿ ಇವತ್ತು ಗುಲಾಮರಾಗಿ ಇವತ್ತು ನಮ್ಮನ್ನ ಕಂಡಿದ್ದಂತ ದಿನಗಳನ್ನ ನಮ್ಮ ಹುತಾತ್ಮರನ್ನ ನಾವು ನೆನೆಸ್ಕೊಂಡ್ರೆ ಎಷ್ಟು ಕಷ್ಟವನ್ನ ಅನುಭವಿಸಿ ಈ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರಬಹುದು ಅನ್ನೋದನ್ನ ನಾವು ಅರಿವಿಟ್ಕೊಂಡು ನಡಿಬೇಕಾಗತ್ತೆ. ಕೇವಲ ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ಇವತ್ತು ಆಚರಣೆ ಆಗಿ ಉಳಿಬಾರ್ದು. ಪ್ರತಿಯೊಬ್ಬ ಭಾರತೀಯ ಪ್ರಜೆ ಇವತ್ತು ಕಡ್ಡಾಯವಾಗಿ ಅವರು ಈ ಒಂದು ಸ್ವಾತಂತ್ರ್ಯೋತ್ಸವದ ಸವಿ ನೆನಪುಗಳನ್ನ ಇವತ್ತು ನೆನೆದೇ ಇದ್ರ ಅವನು ನಿಜವಾದ ಭಾರತೀಯನಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದೇಶದ ಭವ್ಯ ಭಾರತದ ಒಂದು ಪವಿತ್ರವಾದ ಸಂವಿಧಾನ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಇವತ್ತು ಪ್ರಜಾಪ್ರಭುತ್ವ ಜಾತ್ಯತೀತ ತಳಹಾದಿ ಮೇಲೆ ಈ ದೇಶವನ್ನ, ಈ ಸಂವಿಧಾನವನ್ನ ಎಲ್ಲರಿಗೆ ಸಮಾನ ಹಕ್ಕನ್ನ, ನ್ಯಾಯವನ್ನ ಕೊಡೋದ್ರ ಮುಖಾಂತರ ಇವತ್ತು 79 ವರ್ಷಗಳ ಕಾಲ ನಾವೆಲ್ಲ ಇವತ್ತು ಈ ಭವ್ಯ ಭಾರತವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸೋದ್ರಲ್ಲಿ ನಾವೆಲ್ಲರೂ ಸಜ್ಜಾಗಿದ್ದೇವೆ. ಆದ್ರೆ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶವನ್ನ ಒಡೆಯುವಂತಹ ಹುನ್ನಾರದಿಂದ ಇವತ್ತು ಪವಿತ್ರವಾದ ಆ ಸಂವಿಧಾನಕ್ಕೆ ಇವತ್ತು ಚ್ಯುತಿ ತರುವಂತಹ ನಿಟ್ಟಿನಲ್ಲಿ ಇವತ್ತು ಏನ್ ನಡೀತಾ ಇದ್ದಾರೆ, ಅವರಿಗೆ ನಾವು ಖಂಡಿಸದೇ ಇದ್ರೆ ಇವತ್ತು ಈ ಭವ್ಯ ಭಾರತದ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ಪುಣ್ಯಾತ್ಮರಿಗೆ ನಾವು ಅನ್ಯಾಯವನ್ನ, ಮೋಸವನ್ನ ಎಸಗಿದಂತ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ದೇಶ ಜಾತಿ ಆಧಾರದ ಮೇಲೆ ರಚಿಸುವಂತ ದೇಶ ಅಲ್ಲ, ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ಪ್ರಜಾಪ್ರಭುತ್ವ ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆನ್ನುವ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನಡೆಯುವಂತ ಪ್ರಜೆಗಳಾಗಿದ್ದೇವೆ. ಆದ ಕಾರಣ ಆ ಪವಿತ್ರವಾದ ಗ್ರಂಥ ಸಂವಿಧಾನದ ಇವತ್ತು ಆ ಒಂದು ಗ್ರಂಥದ ಭವ್ಯ ಕಾನೂನುಗಳನ್ನು ನಾವು ಎತ್ತಿ ಹಿಡಿದು ನಾವು ಮಾನವರಾಗಿ ಇವತ್ತು ನಡೆದು ಈ ದೇಶವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸೋದ್ರಲ್ಲಿ ನಮ್ಮ ನಿಮ್ಮ ಸೇವೆ ಬಹಳಷ್ಟು ಅಗತ್ಯ ಇದೆ. ಆದ ಕಾರಣ ಭವಿಷ್ಯದ ಪ್ರಜೆಗಳಾದ ತಾವು ಇವತ್ತು ಈ ದೇಶವನ್ನ ಮುನ್ನಡೆಸುವಂತ ಸ್ಥಿತಿಯಲ್ಲಿ ಇವತ್ತು ನಾನಾ ಕ್ಷೇತ್ರದಲ್ಲಿ ತಾವು ಗುರುತಿಸಿಕೊಂಡು, ಕೇವಲ ಒಂದು ಕ್ಷೇತ್ರ ಅಲ್ಲ, ಇವತ್ತು ಈ ದೇಶ ಈ ಮಟ್ಟಕ್ಕೆ ಬರಬೇಕಂದ್ರೆ ಅನೇಕ ಹುತಾತ್ಮರು ಇವತ್ತು ಈ ದೇಶಕ್ಕೆ ಸೇವೆ ಸಲ್ಲಿಸಿರುವಂತಹ ಸೇವೆ, ಇವತ್ತು ವಿಜ್ಞಾನಿಗಳಿರ್ಬೋದು, ಇವತ್ತು ವೈದ್ಯರಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಅನೇಕ ಹುತಾತ್ಮರು ಈ ದೇಶದ ಭವಿಷ್ಯಕ್ಕಾಗಿ ಈ ದೇಶವನ್ನು ಉನ್ನತ ಮಟ್ಟಕ್ಕೆ ಇವತ್ತು ಏರಿಸಿ ನಮ್ಮಲ್ಲಿ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಇದು ನೂರಾರು ವರ್ಷಗಳಾದರೂ ಕೂಡ ಈ ಭವ್ಯ ಭಾರತದ ಏನು ಏಕತೆಯನ್ನ, ಭಾವೈಕತೆಯನ್ನ ಮತ್ತು ಇವತ್ತು ಜಾತ್ಯತೀತ ತತ್ವವನ್ನ, ಇವತ್ತು ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯುವಂತ ಪ್ರಜೆಗಳಾಗಿ ನಾವು ಮುಂದೆ ನಡೆಯುವಂತ ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಒಂದೇ ತಾಯಿ ತಂದೆ ಮಕ್ಕಳ ಅಂತಮ್ಮರಾಗಿ ಇವತ್ತು ನಡೆದು ಈ ದೇಶದ ಒಂದು ಹೆಗ್ಗಳಿಕೆಯನ್ನ ಆ ದಿಗ್ಗಜರಿಗೆ ನಾವು ಅವರಿಗೆ ಸ್ಮರಣೆಯನ್ನ ಮಾಡ್ತಾ ಅವರಿಗೆ ಗೌರವವನ್ನು ಸಲ್ಲಿಸಿದಾಗ ನಿಜವಾಗ್ಲೂ ನಾವು ಭಾರತೀಯ ಪ್ರಜೆ ಆಗಿದ್ದು ಕೂಡ ಇವತ್ತು ಸ್ವಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ಸಂವಿಧಾನವನ್ನು ತಿರುಚುವಂಥದ್ದು, ಇವತ್ತು ಭವ್ಯ ಭಾರತದ ತತ್ವದ ಮೇಲೆ ಇವತ್ತು ದಾಳಿ ಮಾಡುವಂಥದ್ದು, ಪ್ರಭುತ್ವವನ್ನ ಕಗ್ಗೊಲೆ ಎಬ್ಬಿಸುವಂತದ್ದಕ್ಕೆ ನಾವು ಧಿಕ್ಕರಿಸದೇ ಇದ್ರೆ ನಾವು ಭಾರತೀಯ ಪ್ರಜೆಗಳಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಅದಕ್ಕೆ ನಮ್ಮ ಗ್ರಂಥ, ಪವಿತ್ರವಾದ ಗ್ರಂಥ ಅದು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರುವಂತಹ ಏನು ಪವಿತ್ರವಾದ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿ ಭವ್ಯ ಭಾರತದ ಪ್ರಜೆಗಳಾಗಿ ಈ ದೇಶವನ್ನ ಇನ್ನೂ ನೂರಾರು ವರ್ಷಗಳ ಕಾಲ ಇದೇ ಪ್ರಜಾಪ್ರಭುತ್ವದ ತತ್ವದ ಆಧಾರದ ಮೇಲೆ ಈ ದೇಶವನ್ನ ಮುನ್ನಡೆಸುವಂತ ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಇಳಕಲ್ ತಾಲೂಕಿನ ನಮ್ಮ ನೂತನ ದಂಡಾಧಿಕಾರಿಗಳು ಅಮರೇಶ್ ಬೊಮ್ಮಾರ್ ಅವರು ಇವತ್ತು ಈ ಒಂದು ಧ್ವಜಾರೋಹಣ ಸಮಾರಂಭವನ್ನ ಆಯೋಜನೆ ಮಾಡಿ ಇವತ್ತು ತಮಗೆಲ್ಲರಿಗೂ ಇಲ್ಲಿ ಬರಮಾಡಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ತಾಲೂಕಾಡಳಿತಕ್ಕೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತಾ, ಇವತ್ತು ಬಹಳ ವಿಶೇಷವಾದ ದಿನ. ಈ ಒಂದು ದಿನವನ್ನು ನಾವು ನಮ್ಮ ಬಸವೇಶ್ವರ ವೃತ್ತದಲ್ಲಿ ಇರುವಂತ ಏನು ಒಂದು 100 ಅಡಿಯ ಧ್ವಜಸ್ತಂಭವನ್ನ ಉತ್ತರ ಕರ್ನಾಟಕದಲ್ಲೇ ಒಂದು ಬೆಳಗಾಂನಲ್ಲಿ ಬಿಟ್ರೆ ಅದು ಇನ್ನೊಂದು 100 ಅಡಿಯ ಧ್ವಜಸ್ತಂಭವನ್ನು ನೋಡಲು ಸಿಗೋದು ಅದು ಇಳಕಲ್ನಲ್ಲಿ ಮಾತ್ರ ಅನ್ನೋದನ್ನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಧ್ವಜಸ್ತಂಭದ ಉದ್ಘಾಟನೆಯನ್ನ ನೂತನವಾಗಿ ರಚಿಸುವಂತಹ ವೃತ್ತವನ್ನ ಇವತ್ತು ನಮ್ಮ ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳವರ ಒಂದು ದಿವ್ಯ ಹಸ್ತದಿಂದ ಅದು ಉದ್ಘಾಟನೆಗೊಳಿಸ್ತಾ ಇದೆ. ಆದ ಕಾರಣ ಈ ಕಾರ್ಯಕ್ರಮ ಮುಗಿದ ನಂತರ ನಾನು ಹುನಗುಂದ ತಾಲೂಕಿನ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬರೋಬ್ಬರಿ 11 ಗಂಟೆಗೆ ಆ ಕಾರ್ಯಕ್ರಮವನ್ನು ನಾವು ಇವತ್ತು ಬಸವೇಶ್ವರ ವೃತ್ತದಲ್ಲಿ ಇವತ್ತು ಆಚರಣೆ ಮಾಡೋದಕ್ಕೆ, ಆ ಗೌರವದ ನಮನಗಳನ್ನು ಸಲ್ಲಿಸೋದಕ್ಕೆ ಆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ದಂಡಾಧಿಕಾರಿಗಳು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ, ಆಗಮಿಸಿರುವಂತಹ ಎಲ್ಲ ಗುರು ಹಿರಿಯರಿಗೆ ಆ ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.